Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿರುವ ವೇಣು ಸಿವಿ ಲೀಡರ್ಶಿಪ್ ನೆಕ್ಸಸ್ ಸಂಸ್ಥೆ ತನ್ನ ಸಭಾಂಗಣದಲ್ಲಿ ಸಂಸ್ಥೆ ಉದ್ಘಾಟನೆ ಹಾಗೂ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿತು. ಮುಖ್ಯ ಅತಿಥಿಗಳಾಗಿ ನಾ ಸೋಮಶೇಖರ್ ಮತ್ತಿತರ ಗಣ್ಯರು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜೊತೆಗೆ ಶ್ರೀಮತಿ ಮಾಧವಿ ಚೌಧರಿ, ಶ್ರೀಮತಿ ಶರ್ಮಿಳಾ ಹಾಗೂ ಶ್ರೀಮತಿ ಅನಿತಾ ಆಗಮಿಸಿದರು. ಸಂಸ್ಥೆಯ ಮಾಲೀಕರಾದ ವೇಣು ಅಧ್ಯಕ್ಷತೆ ವಹಿಸಿದ್ದರು. ಅವರು ಮಾತನಾಡುತ್ತಾ ಸಂಸ್ಥೆಯ ಉದ್ದೇಶ ಮತ್ತದರ ಸಂಕಲ್ಪವನ್ನು ಸವಿವರವಾಗಿ ತಿಳಿಸಿದರು. ನಾ ಸೋಮಶೇಖರ್ ಮಾತನಾಡುತ್ತಾ ಸಂಸ್ಥೆಯು ಸಾಮಾಜಿಕ ಕಳಕಳಿಯನ್ನು ಶ್ಲಾಘಿಸುತ್ತಾ ಸಂಸ್ಥೆಯು ಮಹಿಳಾ ಸಾಧಕಿಯರನ್ನು ಗುರುತಿಸಿ ಪ್ರಶಸ್ತಿಗಳನ್ನಿತ್ತು ಗೌರವಿಸುತ್ತಿರುವುದು ಉತ್ತಮ ಕಾರ್ಯ ಎಂದು ಹೇಳಿ, ಈ ಸಂದರ್ಭದಲ್ಲಿ ಈ ಭಾಗದ 12 ಮಂದಿ ಮಹಿಳಾ ಸಾಧಕರಿಗೆ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸಿ ಗೌರವಿಸಿದರು. ವೇದಿಕೆ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಆರ್ ಬಚ್ಚೇಗೌಡ, ಪಿ ನಾಗಪ್ಪ, ಜಿ ಗುರುಸ್ವಾಮಿ, ಮುನಿರಾಜು, ವಸಂತ್, ಪತ್ರಕರ್ತ ಉಮೇಶ್ ಹಾಗೂ ಸ್ನೇಹಿತರು, ಅಭಿಮಾನಿಗಳು, ಮಹಿಳೆಯರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.